ನಮಸ್ಕಾರ. varshabhavishya 2026 ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೂಡ. meena rashi ಮೀನಲಗ್ನ 2026 varshabhavishya ಯಾವ ರೀತಿಯ ಫಲಗಳನ್ನು ನೀವು ನಿರೀಕ್ಷಣೆ ಮಾಡಬಹುದು ಅನ್ನುವಂತಹ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ಬರುವಂತಹ ವರ್ಷದಲ್ಲಿ ಗ್ರಹಗಳ ಸ್ಥಿತಿ ನೋಡೋದಾದ್ರೆ ಗುರು ನಿಮಗೆ ಪಂಚಮ ಸ್ಥಾನಕ್ಕೆ ಸಂಚಾರ ಆಗ್ತದಾನೆ, ತನ್ನ ಉಚ್ಚ ಸ್ಥಾನದಿಂದ ಸಂಚಾರ ಆಗ್ತದಾನೆ. ಸೊ ಗುರುವಿನಿಂದ ಸಂಪೂರ್ಣವಾದಂತಹ ಅನುಕೂಲ ಲಾಭಗಳನ್ನು ನೋಡುವಂಥದ್ದಿದೆ. ಶನೇಶ್ವರ ನಿಮ್ಮ ರಾಶಿ ಲಗ್ನದಿಂದ ಸಂಚಾರ ಆಗ್ತಿರೋದ್ರಿಂದ ಸುಮಾರಷ್ಟು ಕಷ್ಟ ಕಾರ್ಪಣ್ಯಗಳು ಕೂಡ ಈ ಬರುವಂಥ ವರ್ಷದಲ್ಲಿ ಅನುಭವಿಸೋದು ಕೂಡ ಇರುತ್ತದೆ. ಕೇತು ಷಷ್ಠ ಸ್ಥಾನದಲ್ಲಿ ತುಂಬ ಉತ್ತಮವಾದಂತಹ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ರಾಹು ವಯದಲ್ಲಿ ನಿಮ್ಮ ಮಾನಸಿಕ ಒಂದು ತೊಂದರೆ ತಾಪತ್ರಯಗಳು ಆಗಿರ್ಬೋದು, ಮಾನಸಿಕ ಒತ್ತಡವನ್ನು ಕೂಡ ಕೊಡುವಂತಹ ವರ್ಷವಾಗಿರುತ್ತೆ. ಈ ನಾಲ್ಕು ಗ್ರಹಗಳೇ ಬರುವಂತಹ ವರ್ಷದಲ್ಲಿ ನಿಮಗೆ ಮುಖ್ಯವಾಗಿ ಪ್ರಭಾವವನ್ನು ಬೀರುತ್ತೆ. ಈ ನಾಲ್ಕು ಗ್ರಹಗಳಿಂದ ನೋಡಿ ಬರುವಂತಹ ವರ್ಷದಲ್ಲಿ ನಿಮಗೆ ಯಾವ ರೀತಿಯ ಫಲಗಳನ್ನು ನೋಡ್ಬೋದು ನೋಡಿ. ಬರುವಂತಹ ವರ್ಷದಲ್ಲಿ ನಿಮಗೆ ಗುರುವಿನ ಬಲ ಸಂಪೂರ್ಣವಾಗಿ ಬರೋದ್ರಿಂದ ನಿಮಗೆ ಲಕ್ ಫ್ಯಾಕ್ಟರ್ ತುಂಬ ಚೆನ್ನಾಗಿರುತ್ತೆ. ಅಂದುಕೊಂಡಂತಹ ಕೆಲಸ ಕಾರ್ಯಗಳೆಲ್ಲ ಯಶಸ್ಸನ್ನು ನೋಡುವಂಥದ್ದಿರುತ್ತೆ. ಸುಮಾರಷ್ಟು ಕಷ್ಟಗಳನ್ನು ಕಳೆಯುವಂತಹ ಸಮಯ ಕೂಡ ಇರುತ್ತೆ. ಲಕ್ ಜೊತೆಗೆ ನಿಮ್ಮ ಒಂದು ಮಾನಸಿಕ ತೃಪ್ತಿ, ಎಷ್ಟೇ ಕಷ್ಟಗಳಿದ್ರೂ ಕೂಡ ಉಲ್ಲಾಸದಿಂದ ಇರುವಂತಹ ಅನುಕೂಲಗಳು, ದುಡ್ಡಿನ ಸಂಗ್ರಹ ಮಾಡಿಕೊಳ್ಳುವಂತಹ ಯೋಗಗಳು ಕೂಡ ಬರುವಂತಹ ವರ್ಷದಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು. ಆರೋಗ್ಯದ ವಿಚಾರದಲ್ಲಿ ತುಂಬ ಉತ್ತಮವಾದಂತಹ ಬೆಳವಣಿಗೆ, ಬದಲಾವಣೆಗಳನ್ನು ತರುವಂತಹ ವರ್ಷವಾಗಿರುತ್ತೆ. ಮನಸ್ತಾಪಗಳು, ವೈಮನಸ್ಸುಗಳನ್ನು ಸರಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಮತ್ತು ಅದರಲ್ಲಿ ಸಫಲತೆಯನ್ನು ನೋಡುವಂತಹ ಸಾಧ್ಯತೆಗಳಿದೆ. ಹಾಗೆ ನಿಮ್ಮ ಒಂದು ಹಣಕಾಸಿನ ವಿಚಾರ ಬರುವಂತಹ ವರ್ಷದಲ್ಲಿ ಯಾವ ರೀತಿ ಇರುತ್ತೆ ನೋಡಿ. ಹಣಕಾಸಿನ ಮುಗ್ಗಟ್ಟು ಅದು ಕಡಿಮೆ ಆಗ್ತಾ ಬರುತ್ತೆ. ನಿಮ್ಮ ದುಡ್ಡು ಕಾಸಿನ ಸಂಗ್ರಹಗಳನ್ನು ಮಾಡುವಂತಹ ಅವಕಾಶಗಳಿದೆ. ಹೆಚ್ಚಿನ ಪ್ರಯತ್ನ, ಶ್ರಮ ಇವೆಲ್ಲದರಿಂದ ಧನ ಸಂಗ್ರಹಣೆ ಮಾಡುವಂತಹ ಯೋಗಗಳಿದೆ. ನಿಮ್ಮ ಒಂದು ಕಷ್ಟಕ್ಕೆ ಸರಿಯಾಗಿ ದುಡ್ಡು ಕಾಸಿನ ಒಂದು ಅನುಕೂಲಗಳನ್ನು ನೋಡ್ತೀರಾ. ಸಾಲವನ್ನು ತೀರಿಸುವಂತಹ ಅವಕಾಶಗಳು ಕೂಡ ಇರುತ್ತೆ. ದುಡ್ಡು ಕಾಸಿನ ಸಹಕಾರ ನಿಮ್ಮ ಒಂದು ಬಾಳ ಸಂಗಾತಿಯಿಂದ ಆಗಿರ್ಬೋದು, ಹಿರಿಯರಿಂದ ಆಗಿರ್ಬೋದು, ಮತ್ತು ಬೇಕಾದಂತಹ ಒಂದು ಬ್ಯಾಂಕ್ಗಳಾಗಿರ್ಬೋದು, ಅದರಿಂದ ಅನುಕೂಲಗಳಾಗುವಂತಹ ಯೋಗ ಇರುತ್ತೆ ಬರುವಂಥ ವರ್ಷದಲ್ಲಿ. ವ್ಯಾಪಾರ ವ್ಯವಹಾರಗಳಲ್ಲಿ ಇದ್ದಂತಹ ಸ್ಥಿರತೆ ಅದೇ ರೀತಿ ಇರುತ್ತೆ. ಅದರಿಂದ ತಕ್ಕ ಮಟ್ಟದ ಲಾಭಗಳನ್ನು ನೋಡುವಂಥದ್ದಿರುತ್ತೆ. ಆದರೆ ವಿಪರೀತವಾದಂತಹ ಶ್ರಮ ಮತ್ತು ಓಡಾಟ ಕೂಡ ನೀವು ಬರುವಂತಹ ವರ್ಷದಲ್ಲಿದೆ. ಸಂಬಂಧಗಳನ್ನು ಸುಧಾರಣೆ ಮಾಡಿಕೊಳ್ಳುವಂತಹ ವರ್ಷವಾಗಿರುತ್ತೆ. ಹೆಚ್ಚಿನ ಪ್ರಯತ್ನ, ಸಂಬಂಧ, ಓಡಾಟಗಳನ್ನು ಮಾಡಬೇಕಾಗತ್ತೆ. ಹೊಸ ಹೊಸ ಯೋಜನೆಗಳನ್ನು ಹಾಕಬೇಕಾಗತ್ತೆ. ಅದಕ್ಕೆ ಅತಿಯಾದಂತಹ ಪ್ರಯತ್ನಗಳನ್ನು ಕೂಡ ಮಾಡಬೇಕಾಗತ್ತೆ. ಈ ಬರುವಂತಹ ವರ್ಷದಲ್ಲಿ ಹೊಸ ಹೊಸ ಸಂಬಂಧಗಳಾಗಿರ್ಬೋದು, ಹೊಸ ಅವಕಾಶಗಳನ್ನು ಕೂಡ ಬರುವಂಥದ್ದಿರುತ್ತೆ. ಆದರೆ ವಿಪರೀತವಾದಂತಹ ಶ್ರಮ ಮತ್ತು ಓಡಾಟಗಳಿರುತ್ತೆ. ಈ ಬರುವಂತಹ ವರ್ಷದಲ್ಲಿ ಮಾಡಿದಂತಹ ಯೋಜನೆಗಳೆಲ್ಲ ಮುಂದೆ ಬರುವಂತಹ ದಿನಗಳಲ್ಲಿ ನಿಮಗೆ ತುಂಬ ಅದ್ಭುತವಾದಂತಹ ಫಲಗಳಾಗಿರ್ಬೋದು, ಆದಾಯದ ಮಾರ್ಗಗಳನ್ನು ಕೊಡುವಂತಹ ಯೋಗಗಳಿದೆ. ಜೊತೆಗೆ ನೋಡಿ, ನಿಮಗೆ ಈ ಬರುವಂಥ ವರ್ಷದಲ್ಲಿ ಲಕ್ ಫ್ಯಾಕ್ಟರ್ ತುಂಬ ಚೆನ್ನಾಗಿರುತ್ತೆ. ಗುರು ನಿಮಗೆ ಪಂಚಮ ಸ್ಥಾನದಿಂದ ಸಂಚಾರ ಆಗ್ತಿದ್ದಾನೆ.
ಲಕ್ ಮಾಡಿದಂತಹ ಸ್ವಲ್ಪ ಪ್ರಯತ್ನಕ್ಕೆ ಪೂರ್ಣತಃ ಫಲ ಸಿಗುವಂತಹ ಯೋಗಗಳು. ಜೊತೆಗೆ ನೋಡಿ, ನಿಮ್ಮಲ್ಲಿ ತುಂಬಾ ಉತ್ತಮವಾದಂತಹ ಸಾಮರ್ಥ್ಯ, ಸ್ಕಿಲ್ಲು, ನಿಮ್ಮಲ್ಲಿ ಚಾಣಾಕ್ಷತನಾಗಿರ್ಬೋದು, ಒಂದು ಸಮಸ್ಯೆಯನ್ನು ಎದುರಿಸುವಂತಹ ಒಂದು ಮಾನಸಿಕ ಸದೃಢತೆ ಇರುತ್ತೆ. ಮತ್ತು ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳಿಗೆ ಹೆದರದೇ ಇರುವಂತಹ ಒಂದು ಮನಸ್ಥಿತಿ, ಇವೆಲ್ಲವನ್ನು ಕೂಡ ಇರುತ್ತೆ. ಜೊತೆಗೆ ನಿಮಗೆ ನಿಮ್ಮ ಸಂತಾನದ ವಿಚಾರದಿಂದ, ಮಕ್ಕಳಿಂದ ನಿಮಗೆ ತುಂಬ ಉತ್ತಮವಾದಂಥ ಅನುಕೂಲಗಳಾಗಿರ್ಬೋದು, ಅವರಿಂದ ಸಹಕಾರಗಳಾಗಿರ್ಬೋದು, ಅವರ ವಿಚಾರದಲ್ಲಿ ನಿಮಗೆ ತೃಪ್ತಿಯನ್ನು ನೋಡುವಂತಹ ವರ್ಷವಾಗಿರುತ್ತೆ. ಜೊತೆಗೆ ನಿಮ್ಮ ಒಂದು ವಿದ್ಯಾರ್ಥಿಗಳು ಯಾರಿರ್ತಾರೋ ಅವರಿಗೆ ವಿದ್ಯಾಭ್ಯಾಸದಲ್ಲಿ ತುಂಬ ಉತ್ತಮವಾದಂಥ ಅನುಕೂಲಗಳು ಮತ್ತು ಹೆಚ್ಚಿನ ಜ್ಞಾನಾರ್ಜನೆ ಆಗಿರ್ಬೋದು, ಹೆಚ್ಚಿನ ವ್ಯಾಸಂಗ ಮಾಡೋದಾಗಿರ್ಬೋದು, ಹೈಯರ್ ಎಜುಕೇಷನ್ ಮಾಡೋದಾಗಿರ್ಬೋದು, ಇವೆಲ್ಲದರಲ್ಲಿ ತುಂಬ ಉತ್ತಮವಾದಂಥ ಅನುಕೂಲಗಳು ಮತ್ತು ಬೆಳವಣಿಗೆಯನ್ನು ನೋಡುವಂತಹ ವರ್ಷವಾಗಿರುತ್ತೆ. ಈ ಬರುವಂಥ ವರ್ಷದಲ್ಲಿ ನಿಮಗೆ ನಿಮ್ಮದೇ ಆದಂತಹ ಬಾಳ ಸಂಗಾತಿಯನ್ನು ಹುಡುಕಿಕೊಳ್ಳೋದಾಗಿರ್ಬೋದು, ಇಲ್ಲಾಂದರೆ ಪ್ರೀತಿ ಪ್ರೇಮದ ವಿಚಾರದಲ್ಲಿ ತುಂಬ ಉತ್ತಮವಾದಂತಹ ಅನುಕೂಲಗಳಾಗಿರ್ಬೋದು, ನೀವು ಇಷ್ಟಪಟ್ಟವರನ್ನೇ ಮದುವೆ ಮಾಡಿಕೊಳ್ಳುವಂತಹ ಯೋಗಗಳಾಗಿರ್ಬೋದು, ಇವೆಲ್ಲವನ್ನು ನೋಡುವಂತಹ ವರ್ಷವಾಗಿರುತ್ತೆ. ಸುಖ ಸೌಕರ್ಯಗಳಲ್ಲಿ ಅಡೆತಡೆಗಳಿದ್ದಿದ್ದೆಲ್ಲ ಈ ಬರುವಂಥ ವರ್ಷದಲ್ಲಿ ಕ್ಲಿಯರ್ ಆಗುತ್ತೆ. ಮನೆ ಕಟ್ಟೋದ್ರಲ್ಲಿ ತೊಂದರೆ ತಾಪತ್ರೆಗಳಾಗಿರ್ಬೋದು, ಭೂಮಿ ಪ್ರಾಪ್ತಿ ಮಾಡೋದ್ರಲ್ಲಿ ತೊಂದರೆ ತಾಪತ್ರೆಗಳಾಗಿರುತ್ತೆ, ವಾಹನಗಳನ್ನು ತಗೊಳ್ಳೋದ್ರಲ್ಲಿ ಏನಾರು ಸಮಸ್ಯೆಗಳಿದ್ರೆ ಈ ವರ್ಷದಲ್ಲಿ ಅವೆಲ್ಲವನ್ನು ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುವಂತಹ ಅನುಕೂಲಗಳು ಈ ಬರುವಂಥ ವರ್ಷದಲ್ಲಿ ನೋಡುವಂಥದ್ದು. ಆದರೆ ಕುಟುಂಬದಿಂದ ಸ್ವಲ್ಪ ಓಡಾಟಗಳು ಕೂಡ, ದೂರದಲ್ಲಿ ಓಡಾಡಬೇಕಾದಂಥ ಒಂದು ಅನಿವಾರ್ಯತೆ ಕೂಡ ಬರುವಂಥ ವರ್ಷದಲ್ಲಿ ನೀವು ಮೀನರಾಶಿ ಮೀನಲಗ್ನವರು ನಿರೀಕ್ಷೆ ಮಾಡುವಂಥದ್ದಿದೆ. ಕೆಲಸ ಕಾರ್ಯಗಳಾಗಿರ್ಬೋದು, ನಿಮ್ಮ ಒಂದು ಮಾಡುವಂತಹ ವೃತ್ತಿಯಲ್ಲಿ ಈ ಬರುವಂಥ ವರ್ಷ ಒಂದು ಸ್ಥಿರತೆಯನ್ನು ನೋಡುವಂಥದ್ದಿರುತ್ತೆ. ಮಾನಸಿಕ ಒತ್ತಡ, ಪದೇ ಪದೇ ಉದ್ಯೋಗದ ಬದಲಾವಣೆಗಳಾಗಿರ್ಬೋದು, ಅದರ ಚಿಂತೆ ಏನಿತ್ತು ಈ ಬರುವಂಥ ವರ್ಷದಲ್ಲಿ ಕಡಿಮೆ ಆಗುತ್ತೆ. ಶತ್ರುಗಳೇ ಮಿತ್ರರಾಗಿರುವಂಥದ್ದಾಗಿರ್ಬೋದು, ಮತ್ತು ಇಲ್ಲಾಂದರೆ ವೈರತ್ವ, ಕಲಹ, ಈ ಗಲಾಟೆಯಿಂದ ದೂರ ಇರುವಂತಹ ಒಂದು ಮಾನಸಿಕ ಸ್ಥಿತಿ ಇರುತ್ತೆ. ಇರುವಂತಹ ವೃತ್ತಿಯಲ್ಲಿನೇ ನೀವು ಒಂದು ತೃಪ್ತಿಯನ್ನು ಕಾಣುವಂಥದ್ದಾಗಿರ್ಬೋದು. ಆ ಕೆಲಸ ಕಾರ್ಯಗಳನ್ನು ಬರುವಂಥ ವರ್ಷದಲ್ಲೂ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗುವಂಥ ಅವಕಾಶಗಳಿದೆ. ಈ ಬರುವಂಥ ವರ್ಷದಲ್ಲಿ ನಿಮಗೆ ಕೆಲವೊಂದು ಪ್ರಮೋಷನ್ ಆಗಿರ್ಬೋದು, ನಿಮ್ಮ ಉದ್ಯೋಗದಲ್ಲಿ ಉನ್ನತವಾದಂತಹ ಪದವಿಯನ್ನು ಮತ್ತು ಹಣಕಾಸಿನ ಸ್ಥಿತಿ ಉತ್ತಮವಾಗಿ ಮಾಡಿಕೊಳ್ಳುವಂಥ ಒಂದು ಅವಕಾಶಗಳು ಕೂಡ ನೀವು ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಮದುವೆ ವಿಚಾರದಲ್ಲೂ ಕೂಡ ತುಂಬ ಉತ್ತಮವಾದಂತಹ ಅವಕಾಶಗಳು, ಯೋಗಗಳಿರುತ್ತೆ. ನಿಮ್ಮ ಬಾಳ ಸಂಗಾತಿ ಯಾರಿರ್ತಾರೋ ಅವರಿಗೆ ಬರುವಂಥ ವರ್ಷದಲ್ಲಿ ಕೆಲಸ ಕಾರ್ಯಗಳಲ್ಲಿ ಕೆಲವೊಂದು ಉತ್ತಮವಾದಂಥ ಅನುಕೂಲಗಳನ್ನು ನೋಡುವಂಥದ್ದಿರುತ್ತೆ. ಯಾವುದೇ ರೀತಿಯ ವೈಮನಸ್ಸು, ಮನಸ್ತಾಪಗಳನ್ನು ಈ ಬರುವಂತಹ ವರ್ಷದಲ್ಲಿ ಬಗೆಹರಿಸಿಕೊಳ್ಳುವಂಥದ್ದಿರುತ್ತೆ. ಗುರುವಿನ ಬಲ ಸಂಪೂರ್ಣವಾಗಿರೋದ್ರಿಂದ ನಿಮ್ಮದೇ ಆದಂತಹ ಒಂದು ಮಾನಸಿಕ ಸ್ಥಿರತೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ವೈಮನಸ್ಸು, ಮನಸ್ತಾಪಗಳು, ಡಿಸ್ಪ್ಯೂಟ್ಸ್ಗಳಿರುತ್ತೆ ನೋಡಿ, ಅವೆಲ್ಲವನ್ನು ಕೂಡ ಮರೆಯುವಂಥ ಅವಕಾಶಗಳು ಈ ಬರುವಂಥ ವರ್ಷದಲ್ಲಿದೆ. ಹೊಸ ಹೊಸ ಮಿತ್ರರು ಮತ್ತು ನಿಮ್ಮ ವಯಸ್ಸಿಗಿಂತ ಮೇಲ್ ದೊಡ್ಡವರಾದಂತಹ ವ್ಯಕ್ತಿಗಳ ಜೊತೆಗೆ ಓಡಾಟ ಮತ್ತು ಮಿತ್ರತ್ವವನ್ನು ಮಾಡುವಂಥದ್ದು, ಹೊಸ ಅವಕಾಶಗಳಾಗಿರ್ಬೋದು. ಅಂದರೆ ಬಿಸ್ನೆಸ್ಗೆ ಪ್ರಪೋಸಲ್ಸ್ ಕೂಡ ಬರುವಂತಹ ಒಂದು ಹೊಸ ಅವಕಾಶಗಳು ಈ ಬರುವಂಥ ವರ್ಷದಲ್ಲಿ ನೋಡುವಂತಹ ಸಾಧ್ಯತೆಗಳಿರುತ್ತೆ. ವ್ಯವಹಾರಗಳಾಗಿರ್ಬೋದು, ನಿಮ್ಮದೇ ಆದಂತಹ ವ್ಯವಹಾರಗಳನ್ನು ಈ ಬರುವಂಥ ವರ್ಷದಲ್ಲಿ ಸ್ವಲ್ಪ ಶ್ರಮದಿಂದ ಮಾಡಬೇಕಾದಂಥದ್ದು, ಸ್ವಲ್ಪ ಪರಿವರ್ತನೆ, ಬದಲಾವಣೆ, ಅಧಿಕವಾದಂತಹ ಶ್ರಮದ ಮುಖಾಂತರ ಸ್ವಲ್ಪ ಮಟ್ಟಿಗೆ ನಿಮ್ಮ ವ್ಯವಹಾರವನ್ನು ವೃದ್ಧಿ ಮಾಡುವಂಥದ್ದಿದೆ. ಇರುವಂತಹ ಒಂದು ವ್ಯವಹಾರದಲ್ಲಿ ನಿಮಗೆ ಒಂದು ತೃಪ್ತಿಕರವಾದಂತಹ ಒಂದು ಆದಾಯ, ಲಾಭದ ನಿರೀಕ್ಷೆ ಈ ಬರುವಂತಹ ವರ್ಷದಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು. ಸುಮಾರಷ್ಟು ವಿಚಾರಗಳಲ್ಲಿ ಸಮಾಜಕ್ಕೆ ಸಂಬಂಧಪಟ್ಟಂತಹ ಕಾರ್ಯಗಳಿರ್ಬೋದು, ಸುಮಾರಷ್ಟು ವಿಚಾರಗಳಲ್ಲಿ ಈ ಬರುವಂಥ ವರ್ಷದಲ್ಲಿ ಜಯವನ್ನು ನೋಡುವಂತಹ ಅನುಕೂಲಗಳು ಕೂಡ ಈ ಬರುವಂಥ ವರ್ಷ ಮೀನರಾಶಿ ಮೀನಲಗ್ನದವ್ರು ನೋಡುವಂಥದ್ದಿದೆ. ಯಾವುದೇ ರೀತಿಯ ವೈಮನಸ್ಸು, ಡಿಸ್ಪ್ಯೂಟ್ಸ್ಗಳಾಗಿರ್ಬೋದು, ಅವೆಲ್ಲವನ್ನೂ ಕೂಡ ಸರಿ ಮಾಡುವಂತಹ ಒಂದು ಅವಕಾಶ ಈ ಬರುವಂಥ ವರ್ಷದಲ್ಲಿದೆ. ಹಾಗಾಗಿ ಕಲಹಗಳೇನಾದರೂ ಇರ್ಬೋದು, ಇಲ್ಲಾಂದರೆ ಯಾವುದೇ ಕೋರ್ಟ್ ಕಚೇರಿ ಮ್ಯಾಟರ್ಸ್ ಆಗಿರ್ಬೋದು, ವೈಮನಸ್ಸುಗಳು ಅವೆಲ್ಲವನ್ನು ಕೂಡ ಕಾಂಪ್ರಮೈಸ್ ಮಾಡಿಕೊಳ್ಳುವಂತಹ ಒಂದು ಪ್ರಯತ್ನ, ಅಲ್ಪ ಪ್ರಯತ್ನದಿಂದನೇ ಸಕ್ಸಸ್ ಆಗುವಂಥದ್ದಿರುತ್ತೆ. ಯಾಕಂದರೆ ಗುರು ಬಲಿಷ್ಠ ಇರೋದ್ರಿಂದ ನಿಮ್ಮ ಜ್ಞಾನ, ನಿಮ್ಮ ವರ್ಚಸ್ಸು ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಬಳಕೆ ಮಾಡಿಕೊಂಡು ಇವ ಸಮಸ್ಯೆಗಳೆಲ್ಲ ನೀವು ದೂರ ಮಾಡ್ಕೊಳ್ಳುವಂಥ ಯೋಗಗಳಿದೆ. ಜೊತೆಗೆ ದೂರದ ಪ್ರಯಾಣಗಳ ಮಾಡುವಂತಹ ಅವಕಾಶಗಳು ಈ ಬರುವಂಥ ವರ್ಷದಲ್ಲಿ ಪದೇ ಪದೇ ಬರುತ್ತೆ. ಸೊ ಅದರ ಉಪಯೋಗವನ್ನು ಪಡ್ಕೊಳ್ಬೇಕು. ಯಾರು ಕೆಲಸ ಕಾರ್ಯಗಳ ಮೇಲೆ ಪ್ರಯಾಣಗಳ ಮಾಡಬೇಕಾದಂಥದ್ದು ಯೋಗಗಳು ಕೂಡ ಈ ಬರುವಂಥ ವರ್ಷದಲ್ಲಿದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮಾನಸಿಕ ಒತ್ತಡವನ್ನು ಈ ಬರುವಂಥ ವರ್ಷದಲ್ಲಿ ನೋಡ್ಬೋದು. ಶನೇಶ್ವರನ ನಿಮ್ಮ ರಾಶಿ ಲಗ್ನದಿಂದ ಸಂಚಾರ ಆಗ್ತಿರೋದ್ರಿಂದ ದೇಹಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಾಗಿರ್ಬೋದು, ಸೌಂದರ್ಯಕ್ಕೆ ಕೊರತೆಗಳನ್ನು ನೋಡುವಂಥದ್ದಾಗಿರ್ಬೋದು, ಮಾನಸಿಕ ಒತ್ತಡವನ್ನು ನೋಡುವಂಥದ್ದಾಗಿರುತ್ತೆ. ಆದರೆ ಗುರು ನಿಮ್ಮ ಉಚ್ಚ ಸ್ಥಾನಕ್ಕೆ ಸಂಚಾರ ಆಗ್ತಿರೋದ್ರಿಂದ ನಿಮ್ಮ ಒಂದು ಅನಾರೋಗ್ಯವನ್ನು ನಿವಾರಣೆ ಮಾಡೋಕ್ಕೆ ಈ ಬರುವಂಥ ವರ್ಷ ತುಂಬ ಚೆನ್ನಾಗಿರುತ್ತೆ. ಎಲ್ಲ ರೀತಿಯ ಟ್ರೀಟ್ಮೆಂಟ್ಸ್ಗಳೆಲ್ಲ ಫಲಕಾರಿಯಾಗುವಂಥದ್ದಾಗಿರ್ಬೋದು. ರೋಗ ನಿರೋಧಕ ಶಕ್ತಿ ನಿಮ್ಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸಕಾಲಕ್ಕೆ ಟ್ರೀಟ್ಮೆಂಟು ತುಂಬ ಚೆನ್ನಾಗಿ ಸಿಗುವಂತಹ ಅವಕಾಶ, ಯೋಗಗಳು ಕೂಡ ಇದೆ. ಆದರೆ ಸಣ್ಣ ಪುಟ್ಟ ಸಮಸ್ಯೆಗಳಂತೂ ಈ ಬರುವಂತಹದ್ರಲ್ಲಿ ನೋಡ್ತೀರಾ. ಆದರೆ ಅದರ ಮೇಲೆ ನೀವು ಹತೋಟಿ ಪಡುವಂತಹ ಒಂದು ಅನುಕೂಲ ಅವಕಾಶಗಳು ಕೂಡ ಈ ಬರುವಂಥ ವರ್ಷದಲ್ಲಿದೆ. ಏನು ಪರಿಹಾರವನ್ನು ಮಾಡಬೇಕು? ಈ ಬರುವಂಥ ವರ್ಷದಲ್ಲಿ ಮುಖ್ಯವಾಗಿ ಈಶ್ವರನ ಆರಾಧನೆಯನ್ನು ಮಾಡಬೇಕು. ಪ್ರತಿ ಸೋಮವಾರ ಈಶ್ವರನಿಗೆ ಜಲಾಭಿಷೇಕವನ್ನು ಮಾಡೋದ್ರಿಂದ ನಿಮ್ಮ ಆರೋಗ್ಯ, ನಿಮ್ಮ ವ್ಯಕ್ತಿತ್ವದಲ್ಲಿ ಸುಧಾರಣೆಯನ್ನು ನೋಡುವಂಥದ್ದಿರುತ್ತೆ. ಜೊತೆಗೆ ಶನೇಶ್ವರನಿಗೆ ಶನಿವಾರ ದಿವಸ ಸಾಸಿವೆ ಎಣ್ಣೆಯ ಒಂದು ಅಭಿಷೇಕವನ್ನು ಮಾಡೋದ್ರಿಂದ, ಜೊತೆಗೆ ಆಂಜನೇಯನ ದೇವಸ್ಥಾನಕ್ಕೆ ಭೇಟಿ ಮಾಡೋದ್ರಿಂದ ಶನಿವಾರ ಮತ್ತು ಮಂಗಳವಾರ ನಿಮ್ಮ ಒಂದು ಕಾರ್ಯಗಳಲ್ಲಿ ಸಫಲತೆ ಮತ್ತು ಶತ್ರುಗಳ ಮೇಲೆ ಹಿಡಿತ ಸಾಧನೆ ಮಾಡಿಕೊಳ್ಳುವಂಥ ಅವಕಾಶ ಯೋಗಗಳಿರುತ್ತೆ. ಜೊತೆಗೆ ಬರುವಂಥ ವರ್ಷದಲ್ಲಿ ನೀವು ಗುರುವಿನ ರತ್ನವನ್ನು ಧಾರಣೆ ಮಾಡಿ, ಕನಕ ಪುಷ್ಪರಾಗವನ್ನು, ಅದರಿಂದ ನಿಮ್ಮ ಲಕ್ ಫ್ಯಾಕ್ಟರ್ಗಳಾಗಿರ್ಬೋದು, ನಿಮ್ಮ ಒಂದು ಸಂತಾನದ ವಿಚಾರದಲ್ಲಿ ಅನುಕೂಲಗಳಾಗಿರ್ಬೋದು, ಮದುವೆಯ ಯೋಗಗಳಾಗಿರ್ಬೋದು, ಮತ್ತು ಕಲಹಗಳನ್ನು ಸರಿ ಮಾಡಿಕೊಳ್ಳುವಂಥದ್ದು, ಸಾಲವನ್ನು ತೀರಿಸ್ಕೊಳ್ಳೋಕ್ಕೆ, ಇವೆಲ್ಲದಕ್ಕೂ ಕೂಡ ಅನುಕೂಲಗಳಾಗುತ್ತೆ. ಈ ಹೇಳಿದಂತಹ ಪರಿಹಾರಗಳ ಜೊತೆಗೆ ಬರುವಂಥ ವರ್ಷ ನಿಮ್ಮ ಆರೋಗ್ಯ, ಐಶ್ವರ್ಯ ಮತ್ತು ಎಲ್ಲ ಇಷ್ಟಾರ್ಥಗಳನ್ನು ಸಿದ್ಧಿಯಾಗಲಿ ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.